ಎಲ್ಲ ವಿದ್ಯಾರ್ಥಿಗಳನ್ನು ಅಂತರ್ಜಾಲ ಕಲಿಕೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಆತ್ಮೀಯರೇ, ಭೇದಗಳು ಮೂರು ವಿಧಗಳು. ಸಾಮಾನ್ಯ ವಾಕ್ಯ, ಇದಕ್ಕೆ ಸರಳ ವಾಕ್ಯ ಎಂದು ಸಹಿತ ಕರಿತಾ ಇದ್ದೇವೆ. ಎರಡನೇದು ಸಂಯೋಜಿತ ವಾಕ್ಯ, ಮೂರು ಮಿಶ್ರ ವಾಕ್ಯ. ಸರಿಯಾಗಿ ಗಮನಿಸಿ, ವಾಕ್ಯ ಪ್ರಭೇದಗಳು ಒಟ್ಟು ಮೂರು: ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಇವುಗಳ ಬಗ್ಗೆ ಇವತ್ತಿನ ಅವಧಿಯಲ್ಲಿ ನಾವು ಅಧ್ಯಯನ ಮಾಡೋಣ, ಒಂದಿಷ್ಟು ವಿಚಾರಗಳನ್ನು ಚರ್ಚೆಯನ್ನು ಮಾಡೋಣ. ಸಾಮಾನ್ಯ ವಾಕ್ಯ, ಸಾಮಾನ್ಯ ವಾಕ್ಯ ಅಥವಾ ಸರಳ ವಾಕ್ಯ ಎಂದು ನಾವು ಕರಿತಾ ಇದ್ದೇವೆ. ಸಾಮಾನ್ಯ ವಾಕ್ಯ ಎಂದರೆ ಒಂದೇ ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ಮತ್ತು ಖಚಿತಾರ್ಥ ಕೊಡುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು ಅಥವಾ ಸರಳ ವಾಕ್ಯಗಳು. ಒಂದು ಪೂರ್ಣ ಅರ್ಥ ಕೊಡ್ತಕ್ಕಂಥ ಕ್ರಿಯಾಪದದೊಡನೆ ಸೇರಿ ಸಾಮಾನ್ಯ ವಾಕ್ಯ ರಚನೆಯಾಗಿರ್ತಾ ಇದೆ. ಪೂರ್ಣವಾಗಿರ್ತಕ್ಕಂಥ ಕ್ರಿಯಾಪದ ಇರಬೇಕು ಮತ್ತು ಸ್ವತಂತ್ರವಾಗಿರಬೇಕು, ಖಚಿತವಾಗಿರಬೇಕು. ಅಂಥ ಅರ್ಥ ಕೊಡ್ತಕ್ಕಂಥ ವಾಕ್ಯಗಳನ್ನು ನಾವು ಸಾಮಾನ್ಯ ವಾಕ್ಯಗಳು ಅಥವಾ ಸರಳ ವಾಕ್ಯಗಳು ಅಂಥೇಳಿ ಕರಿತಾ ಇದ್ದೇವೆ. ಇಲ್ಲಿ ಉದಾಹರಣೆಯನ್ನು ಗಮನಿಸಿ ನೀವು. ಹಕ್ಕಿ ಹಣ್ಣನ್ನು ತಿನ್ನುತ್ತದೆ. ತಿನ್ನುತ್ತದೆ ಎಂಬುದು ಪೂರ್ಣವಾಗಿರ್ತಕ್ಕಂಥ ಕ್ರಿಯಾಪದವನ್ನು ಒಳಗೊಂಡಿದೆ ಮತ್ತು ಹಕ್ಕಿ ಏನು ತಿಂತಾ ಇದೆ ಎಂಬುದನ್ನು ಖಚಿತವಾಗಿರ್ತಕ್ಕಂಥ ಅರ್ಥವನ್ನು ಕೊಡ್ತಕ್ಕಂಥ ಕೆಲಸವನ್ನು ಈ ವಾಕ್ಯ ಮಾಡ್ತಾ ಇದೆ. ಹಕ್ಕಿ ಹಣ್ಣನ್ನು ತಿನ್ನುತ್ತದೆ ಅಂದರೆ ಸ್ವತಂತ್ರವಾಗಿ ಖಚಿತವಾಗಿ ಅರ್ಥ ಕೊಡುವುದು ಮತ್ತು ಸರಳವಾಗಿದೆ, ಸಾಮಾನ್ಯವಾಗಿದೆ ಮತ್ತು ಪೂರ್ಣ ಕ್ರಿಯಾಪದದೊಡನೆ ಸೇರಿ ಆಗ್ತಕ್ಕಂಥ ಒಂದು ವಾಕ್ಯಕ್ಕೆ ನಾವು ಸಾಮಾನ್ಯ ವಾಕ್ಯ ಎಂದು ಕರಿತಾ ಇದ್ದೇವೆ. ಮೀನು ನೀರಲ್ಲಿ ಈಜುತ್ತದೆ. ಈ ಉದಾಹರಣೆಯನ್ನು ಸಹಿತ ನೋಡಬಹುದು. ಈಜುತ್ತದೆ ಎಂಬುದು ಪೂರ್ಣ ಕ್ರಿಯಾಪದವನ್ನು ಸೂಚಿಸುತ್ತದೆ ಮತ್ತು ಮೀನು ನೀರಲ್ಲಿ ಈಜುತ್ತದೆ ಎಂಬುದು ಖಚಿತವಾಗಿರ್ತಕ್ಕಂಥ ಅರ್ಥವನ್ನು ಕೊಡ್ತಾ ಇದೆ. ಈ ಥರನಾಗಿ ಒಂದು ಪೂರ್ಣ ಕ್ರಿಯಾಪದದೊಡನೆ ಸೇರಿ ಸ್ವತಂತ್ರ ಮತ್ತು ಖಚಿತವಾಗಿ ಅರ್ಥ ಕೊಡುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ಇನ್ನು ಎರಡನೆಯ ಒಂದು ವಿಧ ಸಂಯೋಜಿತ ವಾಕ್ಯ. ಹೆಸರೇ ಸೂಚಿಸುವಂತೆ ಸಂಯೋಜನೆ ಅಂತಂದ್ರೆ ಎರಡನ್ನ ಸೇರಿಸುವುದು ಅಂತ ಅರ್ಥ ಆಗ್ತಾ ಇದೆ. ಎರಡು ಅಥವಾ ಅನೇಕ ಸಾಮಾನ್ಯ ವಾಕ್ಯಗಳು. ಇಲ್ಲಿ ಗಮನಿಸಬೇಕು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಾಮಾನ್ಯ ವಾಕ್ಯಗಳು ಅರ್ಥದ ಸ್ಪಷ್ಟತೆಗಾಗಿ ಸಂಬಂಧವನ್ನು ಹೊಂದಿ ಸಂಬಂಧದ ಮೂಲಕ ಸೇರಿ ಪೂರ್ಣ ಅರ್ಥವನ್ನು ನೀಡ್ತಾ ಇದೆ. ಇಲ್ಲಿ ಸಂಯೋಜಿತ ವಾಕ್ಯ ಅಂತಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಾಮಾನ್ಯ ವಾಕ್ಯಗಳು ಸೇರಿ ಅವು ಅರ್ಥ ಸ್ಪಷ್ಟತೆಗಾಗಿ ಸಂಬಂಧದಿಂದ ಸೇರಿ ಪೂರ್ಣ ಅರ್ಥವನ್ನು ಕೊಡ್ತಕ್ಕಂಥ ಕೆಲಸವನ್ನು ಸಂಯೋಜಿತ ವಾಕ್ಯಗಳು ಮಾಡ್ತಾ ಇದ್ದಾವೆ. ಉದಾಹರಣೆಗಾಗಿ, ಮಕ್ಕಳು ಹಾಲನ್ನು ಕುಡಿಯುತ್ತಾರೆ ಮತ್ತು ಹಣ್ಣನ್ನು ತಿನ್ನುತ್ತಾರೆ. ಇಲ್ಲಿ ಗಮನಿಸಬೇಕು, ಈ ವಾಕ್ಯದಲ್ಲಿ ಎರಡು ವಾಕ್ಯಗಳು ಸೇರಿದ್ದಾವೆ. ಮಕ್ಕಳು ಹಾಲನ್ನು ಕುಡಿಯುತ್ತಾರೆ, ಇದೊಂದು ಸಾಮಾನ್ಯ ವಾಕ್ಯ. ಮತ್ತು ಎಂಬ ಪದವನ್ನು ಅಲ್ಲಿ ಸೇರಿಸಿ ಹಣ್ಣನ್ನು ತಿನ್ನುತ್ತಾರೆ ಎಂಬುದು ಮತ್ತೊಂದು ಪದವನ್ನು ಸೇರಿಸಲಾಗಿದೆ. ಅಂದರೆ ಎರಡು ವಾಕ್ಯಗಳನ್ನು ಸಂಯೋಜನೆ ಮಾಡಲಾಗಿದೆ ಮತ್ತು ಇಲ್ಲಿಯೂ ಸಹಿತ ಅರ್ಥ ಸ್ಪಷ್ಟವಾಗಿದೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಸಾಮಾನ್ಯ ವಾಕ್ಯಗಳು ಸೇರಿ ಅರ್ಥ ಸ್ಪಷ್ಟತೆಗಾಗಿ ಸಂಬಂಧದಿಂದ ಕೂಡಿಯಾಗುವ ಪೂರ್ಣ ಅರ್ಥವನ್ನು ಕೊಡುವ ವಾಕ್ಯಗಳಿಗೆ ನಾವು ಸಂಯೋಜಿತ ವಾಕ್ಯ ಎಂದು ಕರಿತಾ ಇದ್ದೇವೆ. ಮಕ್ಕಳು ಶಾಲೆಗೆ ಬರುತ್ತಾರೆ, ಆದರೆ ಪಾಠ ಹೇಳಲು ಸಾಕಷ್ಟು ಶಿಕ್ಷಕರಿಲ್ಲ. ಇಲ್ಲಿಯೂ ಸಹಿತ ಎರಡು ವಾಕ್ಯಗಳು ಸೇರಿ ಸಂಯೋಜಿತ ವಾಕ್ಯವಾಗಿದೆ. ಮಕ್ಕಳು ಶಾಲೆಗೆ ಬರುತ್ತಾರೆ, ಇದು ಒಂದು ವಾಕ್ಯ. ಅಲ್ಲಿ ಆದರೆ ಎಂಬ ಮತ್ತೊಂದು ಪದವನ್ನು ಸೇರಿಸಿ ಪಾಠ ಹೇಳಲು ಸಾಕಷ್ಟು ಶಿಕ್ಷಕರಿಲ್ಲ, ಇದು ಸಂಯೋಜಿತ ವಾಕ್ಯ. ಈ ಥರನಾಗಿ ಬಂದರೆ ಇಂತಹ ವಾಕ್ಯಗಳಿಗೆ ನಾವು ಸಂಯೋಜಿತ ವಾಕ್ಯ ಎಂದು ಕರಿತಾ ಇದ್ದೇವೆ. ಇನ್ನು ಮಿಶ್ರ ವಾಕ್ಯ, ಒಂದು ಅಥವಾ ಅನೇಕ ವಾಕ್ಯಗಳು, ಒಂದು ವಾಕ್ಯ ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂತಹ ಒಂದು ವಾಕ್ಯಕ್ಕೆ ನಾವು ಮಿಶ್ರ ವಾಕ್ಯಗಳು ಎಂದು ಕರಿತಾ ಇದ್ದೇವೆ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರ್ತಾ ಇದ್ದಾವೆ. ಒಂದರಾಗಿರ್ಬೋದು ಅಥವಾ ಎರಡರಾಗಿರ್ಬೋದು. ಆ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನ, ಅಂದರೆ ಅದಕ್ಕೆ ಸಂಬಂಧವನ್ನು ಸೂಚಿಸ್ತಕ್ಕಂಥ ಅಥವಾ ಅದೇ ಥರನಾಗಿ ಅವು ಕೆಲಸವನ್ನು ಮಾಡ್ತಕ್ಕಂಥ ಒಂದು ವಾಕ್ಯಗಳಾಗಿ ನಾವು ನೋಡಬಹುದು. ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು ಗ್ರಾಮಸ್ಥರು ಸಂತಸಪಟ್ಟರು.
ನೋಡ್ರಿ, ಇಲ್ಲಿ ಗ್ರಾಮಕ್ಕೆ ಬಸ್ಸು ಬರುವುದು ಇದೊಂದು ವಾಕ್ಯ. ಆದರೆ ತಮ್ಮ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು ಗ್ರಾಮಸ್ಥರು ಸಂತಸಪಟ್ಟರು. ಇಲ್ಲಿ ಮಿಶ್ರ ವಾಕ್ಯವಾಗಿ ಇದನ್ನು ನಾವು ನೋಡಬಹುದು. ಅಂದರೆ ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿರ್ತಾ ಇದ್ದಾವೆ. ಇಲ್ಲಿ ಗ್ರಾಮಕ್ಕೆ ಹೆಚ್ಚು ಬಸ್ಸು ಬರುವುದೆಂದು ತಿಳಿದು ಆ ಗ್ರಾಮೀಣ ಜನರು ಏನು ಮಾಡ್ತಾ ಇದ್ದಾರೆ? ಸಂತಸ ಪಡ್ತಾ ಇದ್ದಾರೆ. ಅಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ಉಳಿದ ವಾಕ್ಯಗಳು ಅಧೀನವಾಗಿ ಬಂದರೆ ಅದಕ್ಕೆ ಮಿಶ್ರ ವಾಕ್ಯ ಎಂದು ನಾವು ಕರಿತಾ ಇದ್ದೇವೆ. ಕುವೆಂಪು ಅವರ ಭಾವಗೀತೆಗಳನ್ನು ಕೇಳಿ ವಿದ್ಯಾರ್ಥಿಗಳು ಮೈಮರೆತರು. ಇಲ್ಲಿ ಕುವೆಂಪು ಅವರ ಭಾವಗೀತೆ ಎಂಬುದು ಒಂದು ಪ್ರಧಾನ ವಾಕ್ಯ. ಆದರೆ ಆ ಭಾವಗೀತೆಗಳನ್ನು ಕೇಳಿ ವಿದ್ಯಾರ್ಥಿಗಳು ಏನು ಮಾಡಿದರು? ಮೈಯನ್ನು ಮರೆತರು. ಅಂದರೆ ಒಂದು ಪ್ರಧಾನ ವಾಕ್ಯಕ್ಕೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವಾಕ್ಯಗಳು ಅಧೀನವಾಗಿ ಬಂದರೆ ಅಂತಹ ವಾಕ್ಯಗಳಿಗೆ ನಾವು ಮಿಶ್ರ ವಾಕ್ಯಗಳು ಎಂದು ಕರಿತಾ ಇದ್ದೇವೆ. ಸಾಮಾನ್ಯವಾಗಿ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ವಾಕ್ಯವನ್ನು ಪರಿವರ್ತನೆಗೊಳಿಸಿ. ಸಾಮಾನ್ಯ ವಾಕ್ಯ ಇದ್ದರೆ ಸಂಯೋಜಿತ ವಾಕ್ಯ ಮಾಡ್ರಿ ಅಂತ ಕೇಳ್ಬೋದು, ಅಥವಾ ಮಿಶ್ರ ವಾಕ್ಯ ಮಾಡ್ರಿ ಅಂತ ಕೇಳ್ಬೋದು. ಸಂಯೋಜಿತ ವಾಕ್ಯವನ್ನು ಮಿಶ್ರ ವಾಕ್ಯ, ಮಿಶ್ರ ವಾಕ್ಯವನ್ನು ಸಾಮಾನ್ಯ ವಾಕ್ಯವಾಗಿ ಪರಿವರ್ತನೆ ಮಾಡಿ ಎಂದು ಪರೀಕ್ಷೆಯಲ್ಲಿ ಕೇಳ್ತಾ ಇದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಉದಾಹರಣೆಯನ್ನು ನೋಡೋಣ. ಸಾಮಾನ್ಯ ವಾಕ್ಯ ಇದ್ದದ್ದನ್ನು ಯಾವ ಥರನಾಗಿ ಮೂರು ಪ್ರಭೇದದಲ್ಲಿ ಬದಲಾವಣೆಯನ್ನು ಮಾಡಲಾಗಿದೆ ಎಂಬುದನ್ನು ಇಲ್ಲಿ ಉದಾಹರಣೆಯನ್ನು ನೋಡೋಣ. ಮಕ್ಕಳು ಶಾಲೆಗೆ ಹೋದರು, ಇದೊಂದು ಸಾಮಾನ್ಯ ವಾಕ್ಯ. ಸಾಮಾನ್ಯ ವಾಕ್ಯದಲ್ಲಿರ್ತಕ್ಕಂಥ ಈ ಉದಾಹರಣೆಯನ್ನು ಸಂಯೋಜಿತ ವಾಕ್ಯಕ್ಕೆ ಬದಲಾಯಿಸಿದರೆ ಈ ಥರನಾಗಿ ಈ ವಾಕ್ಯ ರಚನೆ ಆಗ್ತಾ ಇದೆ. ಸಾಮಾನ್ಯ ವಾಕ್ಯದಲ್ಲಿರುವ ಮಕ್ಕಳು ಶಾಲೆಗೆ ಹೋದರು, ಇದನ್ನು ಸಂಯೋಜಿತ ವಾಕ್ಯ ಮಾಡಿದರೆ ಮಕ್ಕಳು ಶಾಲೆಗೆ ಹೋದರು, ಆದರೆ ಅವರು ಅಲ್ಲಿ ಓದಲಿಲ್ಲ. ಈ ಥರನಾಗಿ ಮಾಡಿದರೆ ಅದು ಸಂಯೋಜಿತ ವಾಕ್ಯ. ಇನ್ನು ಸಂಯೋಜಿತ ವಾಕ್ಯವನ್ನು ಮಿಶ್ರ ವಾಕ್ಯವಾಗಿ ಬದಲಾಯಿಸುವುದು. ಮಿಶ್ರ ವಾಕ್ಯ: ಮಕ್ಕಳು ಶಾಲೆಗೆ ಹೋದರೆಂಬ ಸುದ್ದಿ ಕೇಳಿ ಜನರು ಅಲ್ಲಿಗೆ ಓಡಿ ಬಂದರು. ಇದು ಮಿಶ್ರವಾಕ್ಯ. ಸಂಯೋಜಿತ ಇದ್ದಿದ್ದನ್ನು ಮಿಶ್ರವಾಕ್ಯವಾಗಿ ಪರಿವರ್ತನೆ ಮಾಡಲಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಗಮನಿಸಬೇಕು. ಮಕ್ಕಳು ಶಾಲೆಗೆ ಹೋದರು ಸಾಮಾನ್ಯ ವಾಕ್ಯ, ಅದನ್ನು ಪರಿವರ್ತನೆ ಮಾಡಿದರೆ ಸಂಯೋಜಿತ ವಾಕ್ಯದಲ್ಲಿ ಈ ಥರನಾಗಿ ಆಗ್ತಾ ಇದೆ. ಮಕ್ಕಳು ಶಾಲೆಗೆ ಹೋದರು, ಆದರೆ ಅವರು ಅಲ್ಲಿ ಓದಲಿಲ್ಲ. ಸಂಯೋಜಿತ ವಾಕ್ಯವನ್ನು ಮಿಶ್ರ ವಾಕ್ಯ ಮಾಡಿದರೆ ಈ ಥರನಾಗಿ ಆಗ್ತಾ ಇದೆ. ಮಕ್ಕಳು ಶಾಲೆಗೆ ಹೋದರೆಂಬ ಸುದ್ದಿ ಕೇಳಿ ಜನರು ಅಲ್ಲಿಗೆ ಓಡಿ ಬಂದರು. ಇದು ವಾಕ್ಯ ಪರಿವರ್ತನೆಯನ್ನು ಮಾಡ್ತಕ್ಕಂಥ ಒಂದು ರೀತಿ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ವಾಕ್ಯ ಪ್ರಭೇದಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೇವೆ. ಈ ಎಲ್ಲ ಅಂಶಗಳನ್ನು ನೀವು ಅಧ್ಯಯನ ಮಾಡಿರಿ. ಈ ಪರೀಕ್ಷಾ ದೃಷ್ಟಿಯಿಂದ ಭಾಳಷ್ಟು ಮಹತ್ವದಾಗಿರ್ತಕ್ಕಂಥ ಇದೊಂದು ಅಂಶ. ಎಲ್ಲರಿಗೂ ಧನ್ಯವಾದಗಳು.